Indoor ಪ್ಲ್ಯಾಂಟ್ನ ಯಾವ ರೀತಿ ರೀಪಾಟ್ ಮಾಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನೋಡ್ಬೋದು ಎಷ್ಟು ಕಲೆಕ್ಷನ್ ಇದೆ ಇಂಡೋರ್ ಪ್ಲ್ಯಾಂಟಲ್ಲಿ ಅಂತ. ನೀವು ಕೆಲವೊಂದು ಪ್ಲ್ಯಾಂಟ್ಗಳನ್ನು ನಾನು ನರ್ಸರಿಯಿಂದ ತಂದಿದ್ದೀನಿ. ಯಾವ ರೀತಿ ರೀಪಾಟ್ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇಂಡೋರ್ ಪ್ಲ್ಯಾಂಟಿಗೆ ಮಣ್ಣು ತುಂಬ ಮುಖ್ಯ ಆಗುತ್ತೆ. ಒಳ್ಳೆ ಮಣ್ಣನ್ನು ಬಳಸಿ ನೀವು ರೀಪಾಟ್ನ ಮಾಡಬೇಕು. ಈ ಪ್ಲ್ಯಾಂಟಲ್ಲಿ ಎರಡು ಕಲರ್ ಮಣ್ಣನ್ನು ಬಳಸಿದ್ದಾರೆ. ಕೆಂಪು ಮಣ್ಣನ್ನು ಕೂಡ ಬಳಸಿದ್ದಾರೆ, ಕಪ್ಪು ಮಣ್ಣನ್ನು ಕೂಡ ಬಳಸಿದ್ದಾರೆ. ಪ್ಲ್ಯಾಂಟ್ನ ನೆಡಬೇಕಾದ್ರೆ ಕೆಂಪು ಮಣ್ಣಲ್ಲಿ ನೆಟ್ಟಿದ್ದಾರೆ. ಪ್ಲ್ಯಾಂಟು ಚೆನ್ನಾಗಿ ಆಗ್ತಾ ಇಲ್ಲ, ಗ್ರೋತಿಂಗ್ ಚೆನ್ನಾಗಿಲ್ಲ ಅಂತ ಅನ್ಬೇಕಾದ್ರೆ ಅದಕ್ಕೆ ಕಪ್ಪು ಮಣ್ಣನ್ನು ಹಾಕಿದ್ದಾರೆ ಅವರು. ಇಲ್ಲಿ ನೋಡ್ಬೋದು ಎಷ್ಟು ಅಂಟಾಗಿದೆ ಮಣ್ಣು ಅಂತ. ನರ್ಸರಿಯಿಂದ ತಂದಾಗ ನೀವು ಗಿಡನ ರೀಪಾಟ್ ಮಾಡಬೇಕು ನಾನು ಅಂತ ಅಂದ್ಕೊಂಡಾಗ ನೀವು ಮಣ್ಣು ಚೆನ್ನಾಗಿದ್ದರೆ ಅದನ್ನು ಬಳಸ್ಕೊಳ್ಬೋದು, ಮಣ್ಣು ಚೆನ್ನಾಗಿಲ್ಲ ಅಂದರೆ ಬಳಸಬೇಡಿ. ಇಲ್ಲಿ ಅಂಟಿರೋದ್ರಿಂದ ನಾನು ಮಣ್ಣನ್ನು ಬಳಸ್ತಿಲ್ಲ. ಇಂಡೋರ್ ಪ್ಲ್ಯಾಂಟಿಗೆ ಮಣ್ಣು ತುಂಬ ಮುಖ್ಯ. ಮಣ್ಣನ್ನು ನೀವು ತುಂಬ ಬಳಸಿ ಇಂಡೋರ್ ಪ್ಲ್ಯಾಂಟ್ನ ರೀಪಾಟ್ ಮಾಡಬೇಕು. ನೀವು ಕೆಂಪು ಮಣ್ಣಾದರೂ ಬಳಸ್ಬೋದು, ಕಪ್ಪು ಮಣ್ಣಾದರೂ ಬಳಸ್ಬೋದು, ಆದರೆ ಅಂಟಿರಬಾರ್ದು ಮಣ್ಣು. ಚೆನ್ನಾಗಿರೋ ಅಂಥ ಮಣ್ಣನ್ನು ನೀವು ಬಳಸಿ ರೀಪಾಟ್ ಮಾಡಿದ್ರೆ ತುಂಬ ಟೈಮು ನಿಮಗೆ ರೀಪಾಟ್ ಮಾಡೋ ಅಂಥ ಅವಶ್ಯಕತೆ ಇರಲ್ಲ. ಅದರಲ್ಲೂ ಇಂಡೋರ್ ಪ್ಲ್ಯಾಂಟ್ಗಳಿಗೆ ನೀವು 2 ವರ್ಷಕ್ಕೊಂದ್ಸಲ ರೀಪಾಟ್ ಮಾಡಿದರೆ ಸಾಕು. ನೀರು ಚೆನ್ನಾಗಿ ಕೊಡಬೇಕಷ್ಟೇ. ಈಗ ಇಂಡೋರ್ ಪ್ಲ್ಯಾಂಟಲ್ಲಿ ಒಂದೊಂದು ಗಿಡಗಳಲ್ಲಿ ನೀರಿನಂಶ ಇರುತ್ತೆ ಆಲ್ರೆಡಿ, ಹಾಗಾಗಿ ನೀವು ನೀರನ್ನು ಕಡಿಮೆ ಕೊಡಬೇಕು. ನಾನು ತೊಗೊಂಡಿರೋಂಥ ಗಿಡದಲ್ಲಿ ಸ್ವಲ್ಪ ಡ್ರೈ ಇದೆ ಗಿಡ, ನೀರಿನಂಶ ಇಲ್ಲ ಗಿಡದಲ್ಲಿ, ಹಾಗಾಗಿ ನಾನು ಕೋಕೋಫೀಟ್ನ ಬಳಸ್ತಾ ಇದ್ದೀನಿ. ಡ್ರೈ ಇದೆ, ಹಾಗಾಗಿ ನಾನು ಕೋಕೋಫೀಟ್ನ ಬಳಸ್ತಿರೋದು. ಗಿಡದಲ್ಲೇ ಸ್ವಲ್ಪ ನೀರಿನಂಶ ಇದೆ, ಈ ಗಿಡದಲ್ಲಿ ನೀರಿನಂಶ ಇದೆ ಅಂತ ಅನ್ನಿಸ್ದಾಗ ನಿಮಗೆ ಕೋಕೋಫೀಟ್ನ ಬಳಸಬೇಡಿ. ಎಲ್ಲ ಪ್ಲ್ಯಾಂಟ್ಗಳಲ್ಲೂ ಕೂಡ ಬೇರು ಈ ರೀತಿ ಇರಲ್ಲ, ಕೆಲವು ಪ್ಲ್ಯಾಂಟಲ್ಲಿ ಮಾತ್ರ ಬೇರು ಈ ರೀತಿ ಇರುತ್ತೆ. ಎಷ್ಟು ಡಿಫ್ರೆಂಟಾಗಿದೆ ಅಂತ ನೀವು ನೋಡ್ಬೋದು. ಬೇರು ರೀಪಾಟ್ ಮಾಡಬೇಕಾದ್ರೆ ಈ ಬೇರನ್ನು ಕೂಡ ನೀವು ಬಳಸಿ ರೀಪಾಟ್ ಮಾಡಬೇಕು. ಇಂಡೋರ್ ಪ್ಲ್ಯಾಂಟ್ನ ನೀವು ಆದಷ್ಟು ನೆರಳಲ್ಲಿ ಇಡಬೇಕು, ಗಾಳಿ ಬೆಳಕು ಬರೋ ಅಂಥ ಜಾಗದಲ್ಲಿ ಇಡಬೇಕು. ಬಿಸಿಲು ಇಂಡೋರ್ ಪ್ಲ್ಯಾಂಟಿಗೆ ಆಗೋದೇ ಇಲ್ಲ. ನೀವು ಬಿಸಿಲಲ್ಲಿ ಇಟ್ಟರೆ ಗಿಡದ ಎಲೆಗಳೆಲ್ಲ ಫುಲ್ಲು ಒಣಗಿ ಹೋಗುತ್ತೆ, ಗಿಡನೂ ಕೂಡ ಸತ್ತೋಗುತ್ತೆ. ಹಾಗಾಗಿ ನೀವು ಗಾಳಿ ಬೆಳಕು ಇರೋವಂಥ ಜಾಗದಲ್ಲಿ ಇಂಡೋರ್ ಪ್ಲ್ಯಾಂಟ್ನ ಇಡಬೇಕು.
indoor plant ನಾನು ಮನೆ ಒಳಗಡೆನೂ ಕೂಡ ಹಾಕಿದ್ದೀನಿ. ಯಾಕೋ ಡಲ್ ಆಗುತ್ತೆ ಗಿಡ, ಸತ್ತೋಗುತ್ತೆ, ಇಲ್ಲ ಒಣಗೋಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಮಣ್ಣು ಕೂಡ ತುಂಬ ಚೆನ್ನಾಗಿದೆ, ನೀರು ಕೂಡ ಚೆನ್ನಾಗೇ ಕೊಡ್ತೀನಿ. ಯಾಕೋ indoor plant ಒಳಗಡೆ ಇಟ್ಟರೆ ಸತ್ತೋಗ್ತಿದೆ, ಹೊರಗಡೆ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಒಳಗಿಟ್ಟರೆ ಅದೇ ಮಣ್ಣು ಅದೇ ನೀರು, ಆದರೆ ಬದುಕ್ತಲ್ಲ ಗಿಡ, ಸತ್ತೋಗ್ತಿದೆ ಅಂತ ನಿಮಗೆ ಅನಿಸುತ್ತೆ. ಯಾಕೆ ಈ ಥರ ಆಗುತ್ತೆ, ಇದಕ್ಕೇನು ಮಾಡಬೇಕು ಅಂತಲೂ ಕೂಡ ನಾನು ಹೇಳ್ತೀನಿ. ಈಗ ಮಣ್ಣನ್ನು ನಾನು ತೊಗೊಂಡಿದ್ದೀನಿ. ಮಣ್ಣಲ್ಲೂ ಕೂಡ ನೀವು ನೋಡಬೇಕು, ಯಾವುದಾದ್ರೂ ಕಲ್ಲು ಇಲ್ಲ ಬೇಡದಿರೋಂಥ ಪ್ಲಾಸ್ಟಿಕ್ಕು ಯಾವುದಾದ್ರೂ ಇದ್ದರೆ ನೀವು ತೆಗೆದು ಹಾಕಬೇಕು. ಇಲ್ಲಿ ಕೊಕೊಫೀಟ್ ಕೂಡ ನಾನು ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ ಮಣ್ಣಿಗೆ. indoor plant repot ಮಾಡಬೇಕಾದ್ರೆ ಸ್ವಲ್ಪ ಹಸಿ ಇದ್ರೂ ಆಗುತ್ತೆ ಮಣ್ಣು, ತೊಂದರೆ ಇಲ್ಲ. ನೀಮ್ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಯಾವುದೇ ರೀತಿಯ ಬ್ಯಾಕ್ಟೀರಿಯಾ ಗಿಡಕ್ಕೆ ಬರಬಾರ್ದು, ಯಾವುದೇ ರೀತಿಯ ಗಿಡನೂ ಕೂಡ ಹಾಳಾಗಬಾರ್ದು ಅಂತ ನಾನು ಹಾಕ್ತಾ ಇರೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೀವು. ಯಾವುದೇ ರೀತಿಯ ಗೊಬ್ಬರ ಹಾಕ್ಬೋದು ನೀವು ಮಣ್ಣಿಗೆ, ಯಾವುದೇ ರೀತಿಯ ಗೊಬ್ಬರ ಪೌಡರ್ಗಳು ಮಿಕ್ಸ್ ಮಾಡಬೇಕಾದ್ರೆ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಬೇಕು ನೀವು. ಇಂಡೋರ್ ಪ್ಲ್ಯಾಂಟಿಗೆ ಯಾವುದೇ ರೀತಿಯ ಎಕ್ಸ್ಟ್ರಾ ಗೊಬ್ಬರನ ಹಾಕಬೇಡಿ. ಮಣ್ಣಿಗೆ ನಾನು ನೀಮ್ ಪೌಡರ್ ಹಾಕ್ತಾ ಇದ್ದೀನಿ. indoor plant ಕೂಡ ನಾನು ಬೆಳೆಸಿದ್ದೀನಿ, ಔಟ್ಡೋರ್ ಪ್ಲ್ಯಾಂಟ್ಗಳು ಕೂಡ ನನ್ನ ಹತ್ರ ಇದೆ. ಹಾಗಾಗಿ ನಾನು ನೀಮ್ ಪೌಡರ್ನ ಹಾಕ್ತಾ ಇದ್ದೀನಿ. ಯಾವುದೇ ರೀತಿಯ ಬೇರೆ ಬ್ಯಾಕ್ಟೀರಿಯಾ ಈ ಇಂಡೋರ್ ಪ್ಲ್ಯಾಂಟಿಗೆ ಹರಡಬಾರ್ದು ಅಂತ ನಾನು ಹಾಕ್ತಾ ಇರೋದು. ನೀವು ಬರೀ ಇಂಡೋರೇ ಹಾಕ್ತೀನಿ ಅನ್ನೋದಾದರೆ ಯಾವುದೇ ರೀತಿಯ ಗೊಬ್ಬರ ಬೇಡ. ಎರಡು ರೀತಿಯ ಗಿಡಗಳು ಕೂಡ ನನ್ನ ಹತ್ರ ಇದೆ ಅನ್ನೋರು ಗೊಬ್ಬರನ ಮಿಕ್ಸ್ ಮಾಡಿ, ಮಣ್ಣಲ್ಲಿ ನೀವು ನೋಡಿ ಮಣ್ಣನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ರೀತಿಯ ಪ್ಲ್ಯಾಂಟ್ಗಳನ್ನು ಕೂಡ ನಾನು ಬೆಳೆಸಿದ್ದೀನಿ ಅನ್ನೋರು ನೀಮ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ನನ್ನ ಹತ್ರ ಬರೀ indoor plant ಮಾತ್ರ ಇದೆ ಅಂದರೆ ನೀಮ್ ಪೌಡರ್ ಬೇಡ. ಮನೆ ಒಳಗೆ ನಾವು ಇಂಡೋರ್ ಪ್ಲ್ಯಾಂಟ್ನ ಇಟ್ಟು ಒಂದು ವೀಕ್ ಚೆನ್ನಾಗಿರುತ್ತೆ ಗಿಡ, ಒಂದು ವೀಕ್ ಆದಮೇಲೆ ಡಲ್ ಆಗುತ್ತೆ ಗಿಡ. ಹಾಗಾಗಿ ನಾವು ಒಂದು ವೀಕ್ವರೆಗೂ ನಾವು ಮನೆ ಒಳಗಡೆ ಇಡ್ಬೋದು ಒಂದು ಪ್ಲ್ಯಾಂಟನ್ನು. ಆದಷ್ಟು ನೀವು ಒಂದು ಪ್ಲ್ಯಾಂಟ್ ಒಂದು ವೀಕ್ ಆದಮೇಲೆ ಆದಷ್ಟು ಅದನ್ನು ಹೊರಗಡೆ ಇಟ್ಟು ನೀವು ಹೊರಗಡೆ ಇರುವಂಥ ಅದೇ ರೀತಿಯ ಪ್ಲ್ಯಾಂಟ್ನ ನೀವು ಒಳಗಡೆ ಇಡಬೇಕು. ಶಿಫ್ಟ್ ವೈಸಾಗಿ ನೀವು ಗಿಡಗಳನ್ನು ಇಡಬೇಕು. ಯಾವಾಗಲೂ ಮನೆ ಒಳಗಡೆ ಹಸಿರಾಗಿ ಕಾಣಬೇಕು ಅಂದರೆ ನೀವು ಶಿಫ್ಟ್ ವೈಸಾಗಿ ಗಿಡಗಳನ್ನು ಇಡಬೇಕು. ಒಂದು ವೀಕು ಒಂದು ಗಿಡನ ನೀವು ಇಂಡೋರ್ ಪ್ಲ್ಯಾಂಟಾಗಿ ಬಳಸಿದ್ರೆ ಇನ್ನೊಂದು ಪ್ಲ್ಯಾಂಟನ್ನು ನೀವು ನೆಕ್ಸ್ಟ್ ವೀಕ್ ಆ ಜಾಗಕ್ಕೆ ಇಡಬೇಕು.
ಯಾವುದೇ ಪ್ಲ್ಯಾಂಟ್ ಆಗಿರ್ಬೋದು, ಒಂದು ವೀಕ್ ಅಷ್ಟೇ ನಿಮಗೆ ಚೆನ್ನಾಗಿ ಇರುತ್ತೆ, ಹಸಿರಾಗಿರುತ್ತೆ, ಚೆನ್ನಾಗಿ ಹೆಲ್ದಿಯಾಗಿ ಕಾಣುತ್ತೆ ಗಿಡ. ಒಂದು ವೀಕ್ ಆದಮೇಲೆ ಮನೆ ಒಳಗಿನ ವಾತಾವರಣಕ್ಕೆ ಅದು ಫುಲ್ಲು ಡಲ್ ಆಗುತ್ತೆ. ನಿಮಗೆ ಗೊತ್ತಾಗುತ್ತೆ ಇದು ಗಿಡ ತುಂಬ ಡಲ್ಲಾಗಿದೆ ಅಂತ. ಆವಾಗ ನೀವು ಅದನ್ನು ಶಿಫ್ಟ್ ಮಾಡಿ ಬೇರೆ ಗಿಡನ ಆ ಜಾಗಕ್ಕೆ ಇಡಬೇಕು. ಶಿಫ್ಟ್ ಮಾಡ್ದಲೇ ನೀವು ಅದೇ ಜಾಗದಲ್ಲಿ ಆ ಗಿಡನ ಇಟ್ಟರೆ ಆ ಗಿಡ ಸತ್ತೋಗುತ್ತೆ ನಿಮಗೆ. ಒಂದೊಂದು ಪ್ಲ್ಯಾಂಟು, ಈಗ ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಅದೆಲ್ಲ ನೀವು ಚೇಂಜ್ ಮಾಡೋದು ಬೇಡ. ಶಿಫ್ಟ್ ವೈಸ್ ಯಾವುದೇ ರೀತಿನ ಗಿಡಗಳನ್ನ ಚೇಂಜ್ ಮಾಡೋದು ಬೇಡ, ಅಲ್ಲೇ ಇರಲಿ ಅದು, ಯಾವುದೇ ರೀತಿ ತೊಂದರೆ ಆಗಲ್ಲ ಅದಕ್ಕೆ. ಆದರೆ ಇಂಡೋರ್ ಪ್ಲ್ಯಾಂಟಲ್ಲೇ ವೆರೈಟಿ ಗಿಡಗಳಿರುತ್ತೆ, ಅದು ನಿಮಗೆ ಗೊತ್ತಾಗುತ್ತೆ. ಒಂದು ವೀಕ್ ಆದ ತಕ್ಷಣ ಡಲ್ ಆಗ್ತಾ ಇದೆ, ಈ ಗಿಡ ಸತ್ತೋಗುತ್ತೆ ಅಂತ ನಿಮಗೆ ಗೊತ್ತಾದ ತಕ್ಷಣ ಅದನ್ನು ನೀವು ಹೊರಗಡೆ ಗಾಳಿ ಬೆಳಕಿಗೆ ಇಡಬೇಕು. ಆಗ ನಿಮಗೆ ಆ ಗಿಡ ಬದುಕುತ್ತೆ. ಈಗ ನೀವು ನೋಡ್ಬೋದು, ಬೇರನ್ನು ಕೂಡ ನಾನು ಕಟ್ ಮಾಡಿ ಎಲ್ಲ ಪಾಟ್ಗಳಿಗೂ ಹಾಕ್ತಾ ಇದ್ದೀನಿ. ಅದರಲ್ಲೂ ಕೂಡ ರೂಟ್ಗಳು ಬರುತ್ತೆ, ಗಿಡಗಳು ಅದರಲ್ಲೂ ಕೂಡ ಬರೋದ್ರಿಂದ ನಾನು ಅದನ್ನು ಬಳಸ್ಕೊಳ್ತಿದ್ದೀನಿ. ವೇಸ್ಟ್ ಅಂತ ನೀವು ತೆಗೆದು ಎಸಿಬೇಡಿ, ಅದನ್ನು ಹಾಕಿ ಮಣ್ಣೊಳಗಡೆ ಹಾಕಿ ನೀವು ಗಿಡನ ನೆಡೋದ್ರಿಂದ ಬೇಗ ಅದು ಕವರ್ ಆಗುತ್ತೆ, ಪಾಟ್ ಫುಲ್ಲು ಕವರ್ ಆಗುತ್ತೆ ಬೇಗ ನಿಮಗೆ. ಮಣ್ಣು ನೋಡ್ಬೋದು ನೀವೀಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಫುಲ್ಲು ಡ್ರೈ ಆಗಿದೆ ಈಗ. ತುಂಬ ಸುಲಭವಾಗಿ ಬೆಳಿಬೋದು ನಾವು ಈ ಪ್ಲ್ಯಾಂಟ್ಗಳನ್ನು. ಮಣ್ಣು ನಮಗೆ ಚೆನ್ನಾಗಿದ್ದರೆ ಸಾಕು, ಯಾವುದೇ ರೀತಿಯ ಗೊಬ್ಬರನೂ ಬೇಡ, ಯಾವುದೇ ರೀತಿಯ ಸ್ಪ್ರೇನೂ ಬೇಡ. ಅರ್ಧ ಇಂಚಷ್ಟು ನೀವು ಗ್ಯಾಪ್ ಇಟ್ಟು ಮಣ್ಣನ್ನು ಹಾಕಬೇಕು ಅಷ್ಟೇ. ಯಾವ ರೀತಿ ಇಂಡೋರ್ ಪ್ಲ್ಯಾಂಟ್ನ ರೀಪಾಟ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇಷ್ಟು ಮಾತ್ರ ನೀವು ಫಾಲೋ ಮಾಡಿ ರೀಪಾಟ್ನ ಮಾಡಿ ಅಂತ ಹೇಳ್ತೀನಿ.